ಸರ್, ರಾಜಕೀಯವಾಗಿ ಬಹಳಷ್ಟು ವಿಚಾರಗಳನ್ನ ತಿಳ್ಕೊಂಡ್ವಿ. ಸೊ ನಿಮ್ಮ ಬಾಲ್ಯವನ್ನು ತಿಳ್ಕೊಳ್ಳುವಂಥ ಆಸಕ್ತಿ ಇದೆ. ಸೊ ನಿಮ್ಮ ಹುಟ್ಟೂರು ಯಾವುದು, ನಿಮ್ಮ ತಂದೆ ತಾಯಿ, ಹಾಗೆಯೇ ನೀವು ಎಷ್ಟು ಜನ ಒಟ್ಟು ಮಕ್ಕಳು ಸರ್?
ತಂದೆ ಬಂದು ಕುಣಿಗಲ್ ತಾಲೂಕಿನವರು.
ಓಕೆ.
ಕುಣಿಗಲ್ ತಾಲೂಕಿನಲ್ಲಿ ಬೈರ್ನಾಕ್ನಹಳ್ಳಿ ಅಂತ ಒಂದು ಗ್ರಾಮ ಇದೆ, ಕುಣಿಗಲ್ ಪಕ್ಕನೇ ಅದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾಯಿನೂ ಕೂಡ ಪಕ್ಕದಲ್ಲೇ ಒಂದು ಕಡಸಿಂಗನಹಳ್ಳಿ ಅಂತ ಇದೆ.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ತಾಯಿ ತಂದೆಯರು ಇದ್ದರು.
ಹ್ಞೂ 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 ಹಾಂ
ನಮ್ಮ ತಂದೆ ಅದಾದಮೇಲೆ ಅಕೌಂಟ್ಸ್ ಆಫೀಸರಾಗಿ ಕೆ ಇ ಬಿಲಿ ಕೆಲಸ ಮಾಡ್ತಾರೆ.
ಹಾಂ ಹಾಂ
ಕೆ ಇ ಬಿ ಇತ್ತು, ಬೆಸ್ಕಾಮ್ ಇರಲಿಲ್ಲ, ಅಲ್ಲಿ ಕೆಲಸ ಮಾಡ್ತಿದ್ದರು.
ಓಕೆ.
ಬಾಲ್ಯ ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ ಕ್ಲಾಸು ಅಲ್ಲೇ ಬೆಟ್ಟಹಳ್ಳಿ ಮಠ ಅಂತ ಒಂದಿತ್ತು ನನ್ನ ಕಡಸಿಂಗನಹಳ್ಳಿ ನಮ್ಮ ತಾಯಿ ಊರ ಪಕ್ಕನೇ.
ಓಕೆ. ಹಾಂ ಹ್ಞೂ ಹ್ಞೂ
ಅಲ್ಲಿ ಮೂರನೇ ಕ್ಲಾಸ್ ಓದ್ದು. ಅಲ್ಲಿಂದ ನಾಲ್ಕು ಐದು ನಾವು ಮೈಸೂರಿನಲ್ಲಿ ಓದಿದೆ ನಾನು.
ಹ್ಞೂ ಹ್ಞೂ
ನಮ್ಮ ಫಾದರಿಗೆ ಟ್ರಾನ್ಸ್ಫರ್ ಮೇಲೆ ಟ್ರಾನ್ಸ್ಫರ್ ಆಗೋದು.
ಓಕೆ
ಆಮೇಲೆ ಬೆಂಗಳೂರು ಬಂದು ಪರ್ಮನೆಂಟ್ ಆಗಿದ್ದರು ಅವರು.
ಓಕೆ
ಬೆಂಗಳೂರು ಆದಮೇಲೆ ಎಚ್ ಎಮ್ ಟಿ ಸ್ಕೂಲಲ್ಲಿ ಎಂಟು ಒಂಬತ್ತು ಹತ್ತು ನಡೀತು.
ಎಚ್ ಎಮ್ ಟಿ ಸ್ಕೂಲ್ನಲ್ಲಿ ಇವತ್ತಿಗೆ ಹೋಗಿ ಕೇಳಿದ್ರು ಹೇಳ್ತಾರಂತೆ ಸುರೇಶ್ ಗೌಡ ಅವರ ತುಂಟಾಟನ.
ಶಿವನ ಸಮುದ್ರ ಮೇಲೆ ಒಬ್ಬರು ಕ್ರಾಫ್ಟ್ ಮೇಸ್ಟ್ ಇದ್ದರು.
ಓಕೆ
ಅವರು ಯಾವಾಗಲೂ ನಮ್ಗೆ ಸರಿಯಾಗಿ ಬರೋದ್ರಿಂದ ಹಿಂಗೆ ಹೊಡಿಯೋರು, ಈ ಗಿಂಡಿಗಿಟ್ಬಿಟ್ಟು.
ಓಕೆ
ಒಂದು ಸಲ ನಾವೆಲ್ಲ ಮಾತಾಡ್ಕೊಂಡು ಈ ಮೇಷ್ಟ್ರು ಭಾಳ ತೊಂದರೆ ಕೊಡ್ತಾರೆ, ಏನು ಮಾಡೋದಂತ ಎಲ್ಲರೂ ಸೇರಿ ಅವ್ರಿಗೊಂದು ಶರ್ಟಿಗೆ ಹಿಂಗೆ ಹೊಡಿಬೇಕು ಅಂತ, ಇವರು ಇವ್ರು ಹೆಂಗೆ ಹೊಡಿತಾರೆ ಹಂಗೆ ದೊಡ್ಡ ಕೋಲ್ ಥರ ಹೊಡಿಬೇಕು ಅಂತ.
ಹ್ಞೂ ಹ್ಞೂ ಹಾಂ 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 ಓಕೆ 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 ಎಷ್ಟು ಕ್ಲಾಸ್ ನಿಮಗೆ ಅವಾಗ?
ಚಿಕ್ಕ ಹುಡುಗರು ನಮಗೇನು ಗೊತ್ತಿರಲಿಲ್ಲ, ಹೌದಲ್ಲ ಹೊಡಿ. ನಾವು ಅವಾಗ ಏಳನೇ ಕ್ಲಾಸ್ ಅಂತ ಅನಿಸುತ್ತೆ.
ಓಕೆ ಓಕೆ ಹಾಂ
ಸರಿ, ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡು ಅವ್ರಿಗೊಂದು ಹಿಂಗೆ ಹೊಡೆದ್ಬಿಟ್ಟು.
ಓಕೆ.
ಆಮೇಲೆ ಗೊತ್ತಾಯಿತು ಶಿಕ್ಷಕರಿಗೆ ನಾವು ಕೋಪ ಮಾಡ್ಕೋಬಾರ್ದು, ಅವ್ರು ನಮ್ಮ ಒಳ್ಳೇದಕ್ಕೆ ಕೇಳ್ತಾರೆ ಅಂತ. We realise it. ಆಮೇಲೆ ಹೋಗಿ ಕ್ಷಮೆ ಕೇಳೋದು.
ಸೊ ಯಾವ ಥರ ಮುಂದೆ ಏನ ಹಾಕಿದ್ರೆ ಹಿಂದೆ ಹಾಕಿದ್ರಾ?
ಆಮೇಲೆ ಹಿಂದೆ ಹಿಂದೆ ಮುಂದೆ ಹಾಕಿದ್ರೆ ಬಿಡ್ತಾರ, ಯಾರು ಹಾಕಿರೋದನ್ನ ಗೊತ್ತಾಗಬಾರ್ದು ಅಂತೇಳಿ ಹಿಂದೆಯಿಂದ ಹಾಕಿದ್ದು.
Okay okay okay
ಅದಾದಮೇಲೆ ಅವರು ಸ್ವಲ್ಪ ಬೇಸರ ಮಾಡ್ಕೊಂಡು ಅವೆಲ್ಲ ನಾವೆಲ್ಲ ಕ್ಷಮೆ ಕೇಳ್ದೋ.
okay
ಅದಾದಮೇಲೆ ಮೇಷ್ಟ್ರುಗಳ ಬಗ್ಗೆ ಗೌರವ ಜಾಸ್ತಿ ಆಯ್ತು ನಮಗೆ.
ಸೊ ಇಷ್ಟು ತುಂಡಾಟ ಮಾಡ್ತಿದ್ರಲ್ಲ, ಮನೆಯಲ್ಲಿ ಯಾವ ಥರ ರೆಸ್ಪಾನ್ಸ್ ಇತ್ತು? ಅಪ್ಪ ನಿಮಗೆ ಒದೆ ಕೊಟ್ಟಿದ್ದಾರಾ, ಏನಪ್ಪ ಸಾಕಿ ಒಂದು ಸವಾಸ ಅಂತ ಅನ್ಸಿದ್ದೀರಾ?
ಇಲ್ಲ, ಎಸ್ ಎಲ್ ಸಿ ಫೇಲ್ ಆಗಿಬಿಟ್ಟು ನಾವು. ನಾವು ಯಾವಾಗಲೂ ಹಿಂದಿನ ಬೆಂಚ್ ಸ್ಟೂಡೆಂಟ್, ನಮ್ಮದೊಂದು ಟೀಮ್ ಇತ್ತು ಹಿಂದಿನ ಬೆಂಚ್ದು.
ಆಯ್ತು ಸರ್.
ಅವರು ನಾವು ಓದೋದ್ರಲ್ಲಿ ಬಹಳ ಹಿಂದೆ, ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಇವೆಲ್ಲ ನಾವು ನಂಬರ್ ಒನ್ನಲ್ಲಿ ಇರ್ತಿದ್ದು.
ಹ್ಞೂ ಹ್ಞೂ
ಸರಿ, ಫೇಲ್ ಆದಮೇಲೆ ನನ್ನ ಕಾಟ ತಡೆಯೋಕ್ಕಾಗ್ದಲೇ ನಮ್ಮ ತಾಯಿ ತಂದೆ ಇಬ್ಬರು ಊರಿಗೆ ಹಾಕ್ಬಿಟ್ರು ಎಸ್ ಎಲ್ ಸಿಲಿ.
ಓಕೆ ಓಕೆ
ಅಲ್ಲಿ ಚೆನ್ನಾಗಿ ಹೋಗಿ ಅಲ್ಲೇ ಇದ್ಬಿಡು ನೀನು, ನೀನು ಓದಲ್ಲ ಅಂತ.
ಓಕೆ ಜಮೀನು ಕೆಲಸ ಮಾಡ್ಕೊಂಡಿರುತ್ತೆ.
ಜಮೀನು ಕೆಲಸ, ರೈತರು ನಾವು ಬೇಸಿಕಲಿ.
ಎಸ್.
ನಮ್ಮ ತಾಯಿ ತಂದೆ ಇಬ್ಬರು ರೈತರೇ.
ಹ್ಞೂ ಹ್ಞೂ
ರೈತರು ಪ್ಲಸ್ ನಮ್ಮ ತಂದೆ ಏನೋ ಒಂದು ಅಕೌಂಟ್ಸ್ ಆಫೀಸರಿಗೆ ಕೆಲಸಕ್ಕೆ ಸೇರಿದ್ರು.
ಓಕೆ
ಬಟ್ ಇಡೀ ಕುಟುಂಬ ರೈತರು. ನಮ್ಮ ತಾಯಿನೂ ಅನಕ್ಷರಸ್ಥೆ.
ಓಕೆ.
ಸರಿ, ನಮ್ಮ ತಾಯಿ ಏನಂದರು, ಇವರು ತುಂಬ ಚೇಷ್ಟೆ ಮಾಡ್ತಾನೆ, ಊರಿಗೆ ಕಳ್ಸೋಣ.
ಹ್ಞೂ.
ಆಮೇಲೆ ನನ್ನ ಮಾವ ಇಲ್ಲೇ ಚೆನ್ನಾಗಿ ಕೆಲಸ ಮಾಡ್ದೆ, ಇಲ್ಲೇ ಇದ್ಬಿಡು ಅಂತ.
ಸೊ ಊರಿನಲ್ಲಿ ಗದ್ದೆ ಕೆಲಸ ಮಾಡಿದ್ದು ಬೆನಿಫಿಟ್ ಆಯ್ತಂತ ಅಂತೀರಾ?
ಇಲ್ಲ, ಅಲ್ಲೂ ಚೇಷ್ಟೆ ಮಾಡ್ತಿದ್ದೆ. ಅಲ್ಲಿ ಏಡಿಕಾಯಿ ಹಿಡಿಯೋಕ್ಕೆ ಹೋಗೋದು, ಒಂದ್ಸಲಿ ಹಾವು
ಓಕೆ.
ಹಾವು ಹಿಡಿಯೋದು,
ಹಿಡ್ಕೊಂಬಂದ್ಬಿಟ್ಟಿದೆ.
ಅಯ್ಯಯ್ಯೋ,
ಮರ ಹತ್ತೋದು.
ಏಡಿಕಾಯಿ ಬಿಲ್ಲಿದ್ದಿದ್ದೆ, ಒಂದು ಹಾವು ಬಂದು ಹಾವು ಹಿಡ್ಕೊಂಬಂದ್ಬಿಟ್ಟಿದೆ. ಆಮೇಲೆ ಅವರು ಹಿಡ್ ಹಿಡಿದ್ಬಿಟ್ಟು ಅಲ್ಲಿರೋರೆಲ್ಲ ಬಂದು ಹೇಳಿದ್ರು, ನಿಮ್ಮ ಹುಡುಗ ಹಾವು ಹಿಡಿದ್ಬಿಟ್ಟಿದ್ದ ಏಡಿಕಾಯಿ ಹಿಡಿಯೋಕ್ಕೆ ಹೋಗಿ.
ಹಾವು ಸಮೇತ ಮನೆಗೆ ಬಂದಿದ್ರಿ ನೀವು? ಓಕೆ
ಆವಾಗ ಇವರು ನಮ್ಮ ಮಾವನಿಗೂ ಸಾಕಾಗಿತ್ತು, ಇವನು ವಾಪಸ್ ಕಳಿಸ್ಬಿಡೋಣ ಅಂತ ಅವರು ವಾಪಸ್ ಕಳಿಸಿದ್ರು.
ಓಕೆ. ಮತ್ತೆ ಫೇಲ್ ಆದ್ರಿ.
Again fail S ನನಗೆ ಪ್ರಾಬ್ಲಮ್ ಏನಾಯಿತು ಅಂದರೆ, ಇಲ್ಲ ನನಗೆ ಒಂದರಿಂದ ಏಳನೇ ಕ್ಲಾಸ್ವರೆಗೂ ಕನ್ನಡ ಮೀಡಿಯಮ್ ಓದಿದೆ ನಾನು.
Because of curricular activities ಜಾಸ್ತಿ. ಓಕೆ ಓಕೆ
ಎಂಟನೇ ಕ್ಲಾಸ್ಗೆ ಇಂಗ್ಲೀಷ್ ಮೀಡಿಯಮ್ ಹಾಕ್ಬಿಟ್ರು.
ಓಕೆ
ಅಂದರೆ ತುಂಬ ಕಷ್ಟ ಆಗೋದು ನಮಗೆ.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಆ್ಯಾವ್ರೇಜ್ ಸ್ಟೂಡೆಂಟ್ ನಾನು. ಆಮೇಲೆ ಎಸ್ ಎಲ್ ಸಿಲಿ ಪಾಸ್ ಆದ ತಕ್ಷಣ ನಮ್ಮಮ್ಮನ ನಾನು ಇಂಜಿನಿಯರ್ ಮಾಡಬೇಕಂತ ಆಸೆ, ಹೋಗಿ ಸೈನ್ಸ್ ಸೇರ್ಕೊ ಅಂತ.
ಹ್ಞೂ ಹ್ಞೂ ಹ್ಞೂ
ನಮ್ಮಮ್ಮನಿಗೆ ಯಾರೋ ಶಾಸ್ತ್ರ ಬೇರೆ ಹೇಳ್ಬಿಟ್ಟಿದ್ದ, ಇವನು ಕಬ್ಬಣ ಹೊಡೆಯೋಕೆ ಹೋಗ್ತಾನೆ ಅಂತ. ಅವನೊಂದು
ಫಸ್ಟ್ ಸತಿ ಫೇಲ್ ಆದಾಗ ಕೃಷಿಕ ಆದ್ರಿ, ಸೆಕೆಂಡ್ ಸಲ ಬಿಸ್ನೆ ಒಂದು ಉದ್ಯಮಕ್ಕೆ ಸೇರ್ಕೊಂಡ್ರಿ, ಉದ್ಯೋಗಕ್ಕೆ ಸೇರಿದ್ರಿ.
ಕೃಷಿಕ, ಅದೇ ಸೆಕೆಂಡ್ ಹೋದಾಗ ಉದ್ಯೋಗಕ್ಕೆ ಸೇರಿದೆ ನಾನು. ಅಲ್ಲಿ ಮೂಟೆ ಎತ್ತಾಕ್ಬೇಕಾಯ್ತು. ಅವನು ನಾನೇ ರೈಟ್ರ್ ಕಮ್ ಲೋಡರು.
ಓಕೆ ಹ್ಞೂ
ಸರಿ, ನಮ್ಮ ಜೀವನ ಭಾಳ ಕಷ್ಟ ಆಯಿತು ನನಗೆ. ಅಂದ್ಕೊಂಡೆ, ಅಮ್ಮ ಶಿಕ್ಷಣ ಇಲ್ಲ ಅಂದರೆ ಮೂಟೆನೇ ಹೊರಬೇಕು, ಶಾಸ್ತ್ರ ನಿಜ ಆಗುತ್ತೆ ಅಂತೇಳಿ ಕಷ್ಟಪಟ್ಟು ಓದು ಪಾಸ್ ಮಾಡಿದೆ.
ಓಕೆ ಓಕೆ
ಪಾಸ್ ಮಾಡಿದ್ಮೇಲೆ ಆರ್ ಸಿ ಕಾಲೇಜ್ ಸೇರಿದೆ.
ಆರ್ ಸಿ ಕಾಲೇಜ್ ಅಂತ ಅಂದರೆ ಒಂದು ರೀತಿ ರೌಡಿಸಮ್ಮು, ಹೋರಾಟ ಇದೆಲ್ಲ ಇದ್ದಂಥ ಟೈಮು ನೀವು ಓದಂಥ ಸಂದರ್ಭದಲ್ಲಿ.
ಇತ್ತು ಅದು ಅದು ಇಲ್ಲ, ನಮಗೇನಂದರೆ ನಮ್ಗೆ ಯಾರು, ನಾವೆಲ್ಲ ಆ್ಯಾವ್ರೇಜ್ ಸ್ಟೂಡೆಂಟ್, ಫೇಲ್ ಆಗಿರೋ ಸ್ಟೂಡೆಂಟ್ ಯಾರು ಸೆಂಟ್ ಜೋಸಫ್ ಕ್ರೈಸ್ತಲ್ಲಿ ಕೊಡ್ತಿರ್ಲಿಲ್ವಲ್ಲ, ನಮಗೆಲ್ಲ ಸರ್ಕಾರಿ ಶಾಲೆನೇ ಗಟ್ಟಿ ಇತ್ತು.
ಓಕೆ. ಆರ್ ಸಿ ಕಾಲೇಜ್ ಅಂದರೆ ಯಾವಾಗ ಈ ಹೋರಾಟಗಳು, ಎಲೆಕ್ಷನ್ ಎಲ್ಲ ಮಾ ಕಂಟೆಂಟ್ ಮಾಡ್ತಾ ಇದ್ರಲ್ಲ, ಆಗಲೂ ಕೂಡ ನಿಮ್ಮ ಮನಸ್ಸಲ್ಲಿ ಇತ್ತ ನಾನು ಒಂದು ದಿವಸ ರಾಜಕಾರಣಿ ಆಗಬಹುದು, ಆಗಬೇಕು ಅನ್ನುವಂಥ ಒಂದು ಗುರಿ ಇಟ್ಕೊಂಡಿದ್ರಾ?
ಬಂದಾಗೆಲ್ಲ ಅನ್ಕೊಳ್ಳೋ, ಇಲ್ಲಿಗೆಲ್ಲ ನಾವು ಬರ್ತೀವ, ಸಾಧ್ಯನಾ, ಇದೆಲ್ಲ ಸಾಧ್ಯ ಇಲ್ಲ ಅನ್ಕೊಳ್ಳೋ ನಾವು.
ಎಸ್.
ಅಂದರೆ ವಿಧಿ ನನಗೆ ಗೊತ್ತಿರಲಿಲ್ಲ ಅವತ್ತಿನ ವಿದ್ಯಾರ್ಥಿ ನಾಯಕ ಆಗಿದ್ದಾಗ ವಿಧಿ ಇಲ್ಲಿ ಕರ್ಕೊಂಬಂದು ನಿಲ್ಲಿಸುತ್ತೆ ಅಂತ.
ಹಾಂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.